ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ದಿಲ್ಲಿಯಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿದ್ದನ್ನ ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದರು ವೀಕ್ಷಕರೇ. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ರಾಮಣ್ಣನವರು, ಹಾಗೇನೆ ತಾಲೂಕು ಮಂಡಲ ಅಧ್ಯಕ್ಷರು, ಹಾಗೇನೆ ಚಂದ್ರಶೇಖರ್ ಭದ್ರವಾಡಿ, ಹಾಗೇನೆ ಇನ್ನೂ ಅನೇಕ ಮುಖಂಡರು ಇಲ್ಲಿ ಸಂಭ್ರಮಾಚರಣೆ ಮಾಡಿದರು. ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಹೋಗ್ತೀನಿ.
ಚುನಾವಣೆಯ ಫಲಿತಾಂಶ ಬಂದಿದ್ದು, ಸತತ ಹತ್ತು ವರ್ಷಗಳ ಕಾಲ ಆಮ್ ಆದ್ಮಿ ಪಾರ್ಟಿ ದೆಹಲಿಯ ಚುನಾವಣೆಯನ್ನ ಗೆದ್ದು ಬೀಗ್ತಾ ಇದ್ದು, ಈ ಒಂದು ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸಾರ್ವತ್ರಿಕ ವಿಧಾನಸಭೆಯ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಆ ಒಂದು ಆಮ್ ಆದ್ಮಿ ಪಾರ್ಟಿಯನ್ನ ಇನ್ ಹಿನ್- ಹಿನ್ನಡೆಗೊಳಿಸಿ ನಲವತ್ತೆಂಟು ಸೀಟುಗಳ ಅಮೋಘ ಜಯದೊಂದಿಗೆ ನಮ್ಮ ದೆಹಲಿಯ ವಿಧಾನಸಭಾ ಚುಕ್ಕಾಣಿಯನ್ನ ಆ ಕೈಗೆ ಹಿಡಿದ್ರಿಂದ ಆ ಒಂದು ಆ, ಸಂ- ಸಂತೋಷದ ಆ ಸಮಾಚಾರದ ಈ ಸಂದರ್ಭದಲ್ಲಿ ವಿಜಯೋತ್ಸವನ್ನ ಆ ಹಗರಿಬೊಮ್ಮನಹಳ್ಳಿ ಮಂಡಲದಲ್ಲಿ ನಾವು ಆಚರಣೆಯ ಈ ಸಂ- ಸಂದರ್ಭದಲ್ಲಿ ನಮ್ಮ ಈ ಒಂದು ಮಂಡಲದ ನಮ್ಮ ನಾಯಕರಾಗಿರ್ತಕ್ಕಂಥ ರಾಮಣ್ಣನವರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬದವಾಡಿ ಚಂದ್ರಣ್ಣನವರು ಹಾಗೂ ನಮ್ಮ ಮಾರ್ಗದರ್ಶಿಗಳು ಹಿರಿಯರಾಗಿರ್ತಕ್ಕಂಥ ಮುಟ್ಗಳ್ಳಿ ಕೊಟ್ರೇಶಣ್ಣನವರು, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕ ಹೊಗಳಿ ಹನುಮಂತ ಅವರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ಈ ಒಂದು ಆ, ವಿಜಯೋತ್ಸವನ್ನ ಆಚರಣೆ ಮಾಡ್ತಿದೀವಿ. ಎಲ್ಲರಿಗೂ ನಮಸ್ಕಾರ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಭಾರತ್ ಮಾತಾ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಚುನಾವಣೆಯ ಫಲಿತಾಂಶ ಬಂದಿದ್ದು, ಸತತ ಹತ್ತು ವರ್ಷಗಳ ಕಾಲ ಆಮ್ ಆದ್ಮಿ ಪಾರ್ಟಿ ದೆಹಲಿಯ ಚುನಾವಣೆಯನ್ನ ಗೆದ್ದು ಬೀಗ್ತಾ ಇದ್ದು, ಈ ಒಂದು ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸಾರ್ವತ್ರಿಕ ವಿಧಾನಸಭೆಯ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಆ ಒಂದು ಆಮ್ ಆದ್ಮಿ ಪಾರ್ಟಿಯನ್ನ ಇನ್ನು ಹಿನ್- ಹಿನ್ನಡೆಗೊಳಿಸಿ ನಲವತ್ತೆಂಟು ಸೀಟುಗಳ ಅಮೋಘ ಜಯದೊಂದಿಗೆ ನಮ್ಮ ದೆಹಲಿಯ ವಿಧಾನಸಭಾ ಚುಕ್ಕಾಣಿಯನ್ನ ಆ ಕೈಗೆ ಹಿಡಿದ್ರಿಂದ ಆ ಒಂದು ಆ, ಸಂ- ಸಂತೋಷದ ಆ ಸಮಾಚಾರದ ಈ ಸಂದರ್ಭದಲ್ಲಿ ವಿಜಯೋತ್ಸವನ್ನ ಆ ಹಗರಿಬೊಮ್ಮನಹಳ್ಳಿ ಮಂಡಲದಲ್ಲಿ ನಾವು ಆಚರಣೆಯ ಈ ಸಂ- ಸಂದರ್ಭದಲ್ಲಿ ನಮ್ಮ ಈ ಒಂದು ಮಂಡಲದ ನಮ್ಮ ನಾಯಕರಾಗಿರ್ತಕ್ಕಂಥ ರಾಮಣ್ಣನವರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬದವಾಡಿ ಚಂದ್ರಣ್ಣನವರು ಹಾಗೂ ನಮ್ಮ ಮಾರ್ಗದರ್ಶಿಗಳು ಹಿರಿಯರಾಗಿರ್ತಕ್ಕಂಥ ಮುರುಗಳ್ಳಿ ಕೊಟ್ರೇಶಣ್ಣನವರು, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕ ಹೊಗಳಿ ಹನುಮಂತ ಅವರು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ಈ ಒಂದು ಆ, ವಿಜಯೋತ್ಸವನ್ನ ಆಚರಣೆ ಮಾಡ್ತಿದೀವಿ. ಎಲ್ಲರಿಗೂ ನಮಸ್ಕಾರ.
ಮಾತಾಡ್ರಿ, ಮಾತಾಡ್ರಿ.
ಜಲ್ದಿ ಬ್ಯಾಟಿಯ ಅಲರ್ಟ್ ಇರ್ಬೇಕು. ಅದು ಎರಡು ಎರಡು ತಿಂತ ನೋಡಿ.